Hi friends, welcome to Kundapra Henmakla Lifestyle.
Friends, ನಾವಿವತ್ತು ನಿಮಗೆ ಮಳೆಗಾಲದಲ್ಲಿ ಬರುವಂಥ ಅಣಬೆಯನ್ನು ತೋರಿಸ್ತಾ ಇದ್ದೇವೆ. ನೋಡಿ ಎಷ್ಟು ದೊಡ್ಡದಿದೆ ಅಂತ ನಮಗೆ ಆಶ್ಚರ್ಯ ಆಯಿತು ಇದನ್ನು ನೋಡಿ. ನೋಡಿ ಎಷ್ಟು ದೊಡ್ಡದಿದೆ.
ಇದು ತಿನ್ನುವ ಅಣಬೆ ಅಲ್ಲ, ತಿನ್ನುವುದಿಲ್ಲ, ಇದು ವಿಷ, ಇದು ವಿಷದ ಅಣಬೆ. ನೋಡ್ಬೋದು ನೀವು, ಅದು ಯಾವ ಥರ ಇದೆ ನೋಡಿ.
ನೋಡಿ ಯಾವ ಥರ ಇದೆ ಅಲ್ಲ, ದೊಡ್ಡ ಪ್ಲೇಟ್ ಇದ್ದಾಗೆ ಇದೆ. ನಿಮ್ಗೆ ಗೊತ್ತಿರ್ಬೋದು, ಹಳೆ ಕಾಲದೆಲ್ಲ ಆ್ಯಂಟೆನಲ್ಲಿ ಇರ್ತಿತ್ತಲ್ಲ TV, ಆ ಥರ ಇದೆ ನೋಡಿ, ಎಷ್ಟು ದೊಡ್ಡದಿದೆ ನೋಡೋಕ್ಕೆ.
ಆ ಥರನೇ ಇದೆ ನೋಡಿ. ಇದು ತಿನ್ನೋದಿಲ್ಲ, ವಿಷ, ಇದು ವಿಷದ ಅಣಬೆ ಇದು.
ನೋಡಿ.
ಒಂದೇ ಆಗಿದೆ ಇಲ್ಲಿ. ನಾವು ನಿಮಗೆ ತೋರಿಸೋಣ ಅಂತ ಮತ್ತೆ ವಿಡಿಯೋ ಮಾಡಿದ್ದು. ಹಳ್ಳಿ ಸೈಡ್ ಇದ್ದವರಿಗೆ ಇದು ಹೆಚ್ಚಾಗಿ ಗೊತ್ತಿರತ್ತೆ, ಇದು ವಿಷದ ಅಣಬೆ ಯಾವುದು ಮತ್ತು ತಿನ್ನೋ ಅಣಬೆ ಯಾವುದು ಅಂತ. ಬಟ್ ಇದು ವಿಷದ ಅಣಬೆ. ನೋಡೋಕೆ ಮಾತ್ರ ಚೆನ್ನಾಗಿದೆ, ಕೊಡೆ ಥರ ಅನ್ಸುತ್ತೆ ನೋಡಿ. ದೂರದಿಂದ ನೋಡಿದರೆ ಕೊಡೆನೇ ಅನ್ಸುತ್ತೆ. ಮಳೆಗಾಲದಲ್ಲಿ ಜಾಸ್ತಿ ಆಗತ್ತೆ ಇದು.
ಮಳೆಗಾಲದಲ್ಲಿ ಹೆಚ್ಚಾಗಿ ಅಣಬೆಯನ್ನು ತಿನ್ನಲು ಜನರು ಇಷ್ಟಪಡ್ತಾರೆ. ಆದರೆ ತಿನ್ನುವ ಮೊದಲು ಅದು ವಿಷದ ಅಣಬೆಯ ತಿನ್ನುವ ಅಣಬೆಯ ಎನ್ನುವುದನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು. ನಿಮ್ಮ ಮನೆಯ ಹತ್ತಿರ ಎಲ್ಲಾದರೂ ಅಣಬೆ ಆದರೆ ಅಥವಾ ಯಾರಾದರೂ ಅಣಬೆಯನ್ನು ತಂದು ಕೊಟ್ಟರೆ ಹಿರಿಯರ ಹತ್ತಿರ ಸರಿಯಾಗಿ ತಿನ್ನುವ ಅಣಬೆ ಹೌದಾ ಅಲ್ವಾ ಅಂತ ಕೇಳಿ ತಿನ್ನಿ.
ಕಿತ್ತು ತೋರಿಸ್ಬೇಕು ಇದನ್ನ. ನೋಡಿ ಚೆನ್ನಾಗಿದೆಯಲ್ಲ, ಅದಕ್ಕೆ ಕೀಳೋದಿಲ್ಲ, ಹಾಗೆ ಇರಲಿ ಅಂತ ಹೇಳಿ ಬಿಡ್ತು. ನಿಮಗೆ ತೋರಿಸು ಅಂತ ಮತ್ತೆ ವಿಡಿಯೋ ಮಾಡಿದ್ ನೋಡಿ. ಒಳಗೆ ಹೇಗಿದೆ ನೋಡಿ, ಎಲೆ ಥರ ಇದೆ ಹೋಯ್ತದು. ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.